ಧರ್ಮ ದೇವರು ಅಂತಕ್ಕಂಥದ್ದು ನಂಬಿಕೆ. ದೇವರು ಯಾರು, ಭಗವಂತ ಅಂತಕ್ಕಂಥದ್ದು ಯಾರು, ಅದು ನಂಬಿಕೆಯ ಒಂದು ಪ್ರತೀಕ. ಧರ್ಮದ ವಿಚಾರ ಬೇರೆ, ನ್ಯಾಯಾಲಯದ ವಿಚಾರದ ಬೇರೆ. ಈಗೇನಾಗಿದೆ, ಎರಡನ್ನೂ ನಾವು ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತೇಳಿ. ಗುರುಗಳಿಲ್ಲದೆ ಗುರಿಯನ್ನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ನನ್ನ ಧರ್ಮ ಒಳ್ಳೆಯದು ಅಂತೇಳಿ ಬೇರೆ ಧರ್ಮ ಕೆಟ್ಟದ್ದು ಅಂತಕ್ಕಂಥದ್ದು ಎಲ್ಲೂ ಕೂಡ ಹೇಳಬಾರ್ದು. ನೀವು ಮಾತಾಡ್ತಕ್ಕಂಥ ಮಾತಿದೆಯಲ್ಲ, ಅದು ಬ್ರಹ್ಮ ಕೊಟ್ಟಿರ್ತಕ್ಕಂಥ ಶಕ್ತಿ. ಆ ಮಾತಿನಿಂದ ನೀವು ಯಾರಿಗೂ ನೋಯಿಸಬಾರ್ದು. ಧರ್ಮ ದೇವರು ಅಂತಕ್ಕಂಥದ್ದು ನಂಬಿಕೆ. ನಿಮ್ಮ ತಂದೆ ತಾಯಿ ಯಾರು ಅಂತ ನಾವು ಕೋರ್ಟ್ನಲ್ಲಿ ಕೇಳ್ತೀವಿ. What is the proof? ತಂದೆ ತಾಯಿಗೆ ಪ್ರೂಫ್ ಕೊಡಬೇಕಾದ್ರೆ ಬರ್ತ್ ಸರ್ಟಿಫಿಕೇಟು. ಸೊ ದೇವರು ಯಾರು, ಭಗವಂತ ಅಂತಕ್ಕಂಥದ್ದು ಯಾರು, ಅದು ನಂಬಿಕೆಯ ಒಂದು ಪ್ರತೀಕ. ಅದು ನಂಬಿಕೆ ಮೇಲೆ ಜೀವನ ನಡೀತಕ್ಕಂಥದ್ದು. ಭಾರತದಲ್ಲಿರ್ತಕ್ಕಂಥ ಸಂಸ್ಕೃತಿ ಇವತ್ತು ಪ್ರಪಂಚದಲ್ಲೆಲ್ಲ ಅವರು ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ. ಅಮೆರಿಕ ದೇಶದಲ್ಲಿ ಸ್ವಾಮಿನಾರಾಯಣ ಗುರುಕುಲಗಳಾಗ್ತಾ ಇದೆ. UAEಯಲ್ಲಿ, ಅರಬ್ ಎಮಿರೇಟ್ಸಲ್ಲಿ ಭಾಳ ದೊಡ್ಡ ಒಂದು ದೇವಸ್ಥಾನಗಳು ಆಗಿದೆ. ನೀವು ನೋಡಿರ್ಬೋದು, ಇತ್ತೀಚೆಗೆ ಅಲ್ಲಿಯ ರಾಜರು ಕೂಡ ಹೋಗಿ ಆ ದೇವಸ್ಥಾನಗಳನ್ನು ಇನಾಗ್ರೇಷನ್ ಮಾಡಿರ್ತಕ್ಕಂಥದ್ದು. ಸೊ ಬೇರೆ ಬೇರೆ ದೇಶದಲ್ಲಿ ಭಾರತದ ಸಂಸ್ಕೃತಿ, ಭಾರತ ದೇಶದ ಏನು ಮಂದಿರಗಳಿದೆ, ಇವತ್ತು ಅಲ್ಲಿ ಅಮೆರಿಕಾದಲ್ಲಿ ಬೇಕಾದಷ್ಟು ಕಡೆ ಜೈನ ಮಂದಿರಗಳು, ಹಿಂದೂ ಮಂದಿರಗಳು ಎಲ್ಲವೂ ಕೂಡ ಆಗ್ತಾ ಇದೆ. ಅಂದರೆ ವಿಶ್ವದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಶಾಂತಿ ಬೇಕು, ನಾವು ಶಾಂತಿ ಪ್ರಿಯರಾಗಿ ಬದುಕಬೇಕು ಅಂತಕ್ಕಂಥದ್ದು ಎಲ್ರಿಗೂ ಇದೆ. ಸೊ ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು? ನಮ್ಮ ಮನಸ್ಸಿಗೆ ಇರ್ತಕ್ಕಂಥ ಕ್ಲೇಶಗಳನ್ನು ಕಳೆದು ನಮಗೆ ಶಾಂತಿ ಸಿಗಲಿ ಅಂತೇಳಿ ದೇವಸ್ಥಾನಕ್ಕೆ ಹೋಗ್ತಾರೆ ಹೊರತು ಬೇರೆ ಯಾವುದು ಪ್ರಾಫಿಟ್ಗೆ ಯಾರೂ ಹೋಗಲ್ಲ. ಈ ಕೇಸು ಏನಾಗಿದೆ ಅದು ಬೇರೆ ವಿಚಾರ. ಅದು ನ್ಯಾಯಾಲಯದಲ್ಲಿತ್ತು, ಸೆಷನ್ಸ್ ಕೋರ್ಟಲ್ಲಿ ತೀರ್ಪು ಬಂತು, ಹೈಕೋರ್ಟಿಗೆ ಹೋಯ್ತು, ಹೈಕೋರ್ಟಲ್ಲಿ ತೀರ್ಪು ಬಂತು. ಅದು ಕೋರ್ಟು ಮತ್ತು ಕೇಸಿನ ಸಂಬಂಧಪಟ್ಟಂಥ ವಿಚಾರಗಳು. ಧರ್ಮದ ವಿಚಾರ ಬೇರೆ, ನ್ಯಾಯಾಲಯದ ವಿಚಾರದ ಬೇರೆ. ಈಗೇನಾಗಿದೆ, ಎರಡನ್ನೂ ನಾವು ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಧರ್ಮಕ್ಕೆ ಯಾಕೆ ನಾವು ಹೋಗಬೇಕು ಅಂತ ಹೇಳಿದ್ರೆ, ಮನಸ್ಸಿನ ಕ್ಲೇಶವನ್ನು ಕಳೆದುಕೊಂಡು ಶಾಂತಿ ಬೇಕು ಅಂತಕ್ಕಂಥ ಬಯಸೋರಿಗೆ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು. ಇದು ನಂಬಿಕೆಯ ವಿಚಾರ. ಈ ನಂಬಿಕೆಯನ್ನು ನಾವು ಯಾವುದೇ ಕಾರಣಕ್ಕೂ ಕೆಡಿಸ್ಲಿಕ್ಕೂ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ಬೇರೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಬೈ ಬರ್ತ್ ಬರ್ತಕ್ಕಂಥದ್ದು ಇವೆಲ್ಲ. ಜನ್ಮದಲ್ಲಿ ನಾವು ಏನು ಈ ಜನ್ಮ ತಗೊಂಡಿದ್ದೀವಿ, ಕೊನೆಯವರೆಗೂ ನಾವು ಆ ಮಾಡ್ತಕ್ಕಂಥ ಆಚಾರ ವಿಚಾರ ಸಂಸ್ಕಾರ ಇವೆಲ್ಲ ಬರ್ತಕ್ಕಂಥದ್ದು ಸತ್ಸಂಗದಿಂದ. ಸತ್ಸಂಗ ಎಲ್ಲ ಆಗುತ್ತೆ ಅಂತ ಹೇಳಿದ್ರೆ ದೇವಮಂದಿರಗಳಲ್ಲಿ ಮತ್ತು ಗುರುಗಳ ಸಾನ್ನಿಧ್ಯದಲ್ಲಿ ಆಗ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಹೇಳ್ತಾರೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತೇಳಿ. ಗುರುಗಳಿಲ್ಲದೆ ಗುರಿಯನ್ನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಆದ್ದರಿಂದ ನಾವು ಈ ನಿಟ್ಟಿನಲ್ಲಿ ಹೇಳ್ತಕ್ಕಂಥದ್ದು, ನಿಮ್ಮ ಮನಸ್ಸು, ನಿಮ್ಮ ಒಂದು ಧರ್ಮ, ಅದನ್ನು ಕಾಪಾಡ್ತಕ್ಕಂಥದ್ದು, ಅದನ್ನು ಪೂಜಿಸ್ತಕ್ಕಂಥದ್ದು ನಿಮ್ಮ ನಿಮ್ಮ ಕರ್ತವ್ಯ. ಯಾವಾಗಲೂ ಕೂಡ ನನ್ನ ಧರ್ಮ ಒಳ್ಳೆಯದು ಅಂಥೇಳಿ ಬೇರೆ ಧರ್ಮ ಕೆಟ್ಟದ್ದು ಅಂತಕ್ಕಂಥದ್ದು ಎಲ್ಲೂ ಕೂಡ ಹೇಳಬಾರ್ದು. My religion is good, I am following that ಅಂಥೇಳಿ ಅದರ್ ರಿಲಿಜಿಯನ್ is bad ಅಂತಕ್ಕಂಥದ್ದು ಯಾರೂ ಕೂಡ ಹೇಳಬಾರ್ದು. ಅದು ಹೇಳೋದ್ರಿಂದ ಯಾವುದೇ ರೀತಿಯಾದಂಥ ಉಪಯೋಗ ಕೂಡ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತೂ ಕೂಡ ಧರ್ಮ ಮತ್ತು ನಂಬಿಕೆ ಇದನ್ನು ನಾವು ಹಾಳು ಮಾಡ್ಕೊಳ್ಳೋಕೆ ಹೋಗಬಾರ್ದು. ಕೊನೆಗೆ ನಾವೇ ಪಶ್ಚಾತ್ತಾಪ ಪಡ್ತೀವಿ ವಯಸ್ಸಾದಾಗ, ನಾವು ಏನೇನು ಮಾಡಿದ್ವಿ ಹಿಂದಿನ ನಮ್ಮ ಜನ್ಮ ಹುಟ್ಟಿದಾಗಿಂದ ಇವತ್ತವರೆಗೂ ಏನು ಸಾಧನೆ ಮಾಡಿದ್ದೀವಿ, ಎಷ್ಟು ಧರ್ಮ ಮಾಡಿದ್ದೀವಿ, ಎಷ್ಟು ನಾವು ಒಳ್ಳೇದು ಮಾಡಿದ್ದೀವಿ ಅನ್ನೋದೇ ನಮ್ಮ ಜೊತೆ ಬರೋದು, ಇನ್ಯಾವುದು ಕೂಡ ಬರಲ್ಲ. ಈ ಜೈನ್ ಧರ್ಮದಲ್ಲಿ ಹೇಳ್ತದೆ, we are all tenants in this earth, ಬಾಡಿಗೆದಾರರು ನಾವು, ಸ್ವಂತ ಅಂತಕ್ಕಂಥದ್ದು ಯಾವುದೂ ಇಲ್ಲ, ಎಲ್ಲವನ್ನೂ ಬಿಟ್ಟು ಹೋಗ್ತಕ್ಕಂಥದ್ದೇ ಈ ಒಂದು ದೇಹ. ಆದ್ದರಿಂದನೇ ಜೈನ ಧರ್ಮದಲ್ಲಿ ಆತ್ಮಕಲ್ಯಾಣ ಮಾಡ್ಕೊ ಅಂತೇಳಿ ನೀವು ನೋಡಿರ್ಬೋದು, ದಿಗಂಬರ ಸಾಧುಗಳು ಬಟ್ಟೆನೂ ಇಲ್ಲದೆ ಬರೀ ಕಾಲಲ್ಲಿ ಸಾವಿರ ಸಾವಿರ ಕಿಲೋಮೀಟ್ರ್ ಬರೀ ಕಾಲಲ್ಲಿ ನಡ್ಕೊಂಡು ಹೋಗ್ತಾರೆ. ತಗೊಳ್ಳೋ ಆಹಾರ ಒಂದೇ ಒಂದು. ಒಬ್ಬರು ದೊಡ್ಡ ಗುರುಗಳು ಪ್ರಸನ್ನ ಸಾಗರ್ ಮಹಾರಾಜರು 535 ದಿವಸ ಉಪವಾಸ ಮಾಡಿದ್ದಾರೆ ಕಂಟಿನ್ಯೂಸ್ ಆಗಿ. ಸೊ ಅಂಥ ಮಹಾತ್ಮರಿರ್ತಕ್ಕಂಥ ಈ ಭೂಮಿ, ಇದನ್ನು ನೀವು ಏನು ಮಾಡಿದ್ರೂ ಏನೂ ತೊಂದರೆ ಮಾಡಲಿಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ East or West, India is the best. ಕಾರಣ ಏನು ಅಂದರೆ ಇದು ಭರತಖಂಡ, ಈ ಭೂಮಿ ಪುಣ್ಯ ಭೂಮಿ, ಇಲ್ಲಿ ಬದುಕ್ತಾ ಇರೋದೇ ನಮಗೆ ಒಂದು ಪುಣ್ಯ ಅಂತಕ್ಕಂಥದ್ದನ್ನು ಹೇಳ್ತೀನಿ. ನೀವು ಪಕ್ಕ ಪಕ್ಕದ ರಾಷ್ಟ್ರಗಳನ್ನ ನೋಡಿ, ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಬಾಂಗ್ಲಾದೇಶ್, ಈ ದೇಶಗಳೆಲ್ಲ ನಮ್ಮ ಸುತ್ತ ಇದೆ. ಈವನ್ ಶ್ರೀಲಂಕಾ ಮಧ್ಯದಲ್ಲಿ ನಾವಿದ್ದೀವಿ. ಎಂಥ ಪುಣ್ಯಜೀವಿಗಳು ನಾವು. ಈ ಪುಣ್ಯನ ನಾವು ಅನುಭವಿಸ್ತೇ ಹೋದರೆ ಅದಕ್ಕೇನೂ ಹೇಳಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಪುಣ್ಯಜೀವಿಗಳಾಗಿ ಪುಣ್ಯದಲ್ಲಿ ಭಾಗಿಯಾಗಿ ಪುಣ್ಯವನ್ನು ಪಡೀತಕ್ಕಂಥದ್ದು ನಮ್ಮ ಕರ್ತವ್ಯ. ಇದನ್ನೇ ಎಲ್ಲ ಗುರುಗಳು ಹೇಳಿದ್ರು. ಯಾಕಂತ ಹೇಳಿದ್ರೆ ಭಾಳಷ್ಟು ಮುನಿಗಳ ಪ್ರವಚನಕ್ಕೆ ನಾನು ಹೋಗ್ತಾ ಇರ್ತೀನಿ. ಎಲ್ಲ ಧರ್ಮದ ಗುರುಗಳ ಒಂದು ಏನು ಪ್ರವಚನ ಇದೆ, ಎಲ್ಲ ಧರ್ಮದ ಹೇಳೋದು ಅಹಿಂಸೆ, ಸತ್ಯ, ಮತ್ತು ನೀವು ಯಾವುದ್ರಿಗೂ ನೋಯಿಸಬೇಡಿ. ನೀವು ಮಾತಾಡ್ತಕ್ಕಂಥ ಮಾತಿದೆಯಲ್ಲ, ಅದು ಬ್ರಹ್ಮ ಕೊಟ್ಟಿರ್ತಕ್ಕಂಥ ಶಕ್ತಿ. ಆ ಮಾತಿನಿಂದ ನೀವು ಯಾರಿಗೂ ನೋಯಿಸಬಾರ್ದು. ಆ ನೋಯಿಸೋದು ಕೂಡ ಒಂದು ಕಾನೂನು ಬಾಹಿರ ಚಟುವಟಿಕೆ. ಸೊ ಮಾತು ಕತೆ ಸ್ಪಷ್ಟವಾಗಿರಬೇಕು. ಭಗವಂತ ಕೊಟ್ಟಿರ್ತಕ್ಕಂಥ ಬಾಯಿ ಮತ್ತು ಕಿವಿ ಮತ್ತು ಕಣ್ಣಿದೆಯಲ್ಲ, ಇದಕ್ಕೆ ತುಂಬ ಶಕ್ತಿ ಇದೆ. ನೀವೇನು ಮಾತಾಡ್ತೀರೋ ಅದನ್ನು ನಾವು ಕೇಳ್ತೀವಿ. ಒಳ್ಳೇದು ಮಾತಾಡಿದ್ದು ಒಳ್ಳೆ ರೀತಿಲಿ ಹೋಗುತ್ತೆ, ಕೆಟ್ಟದ್ದು ಮಾತಾಡಿದ್ದು ಕೆಟ್ಟದಾಗಿ ನೆಗೆಟಿವ್ ಆಗಿ ಹೋಗುತ್ತೆ. ಆದ್ದರಿಂದ ಬಿ ಪಾಸಿಟಿವ್.